ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಸರ್, ಇದು ಐ ಟ್ವೆಂಟಿನ ಗಾಡಿ ಇದು?
ಹಾಂ, I twenty top end sir, Asta ಅದು.
I twenty ಅಷ್ಟು ಮಾಡಲ್ ಎಷ್ಟು ಗಾಡಿ?
Sir, two thousand ten ಮಾಡಲು, ಸಿಂಗಲ್ ಓನರ್ ಸರ್.
ಟೆನ್ ಮಾಡಲು, ಸೆಕೆಂಡ್ ಓನರಾ?
ಹಾಂ ಸರ್, ಎಫ್ ಸಿನು ನವಂಬರ್ ತನಕ ಇದೆ, ಇನ್ಸೂರೆನ್ಸ್ ನವಂಬರ್ ತನಕ ಇದೆ.
ಹ್ಞೂ, ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಎಂಬತ್ತೊಂದು ಸಾವಿರ ಆಗಿದೆ ಸರ್ ರನ್ನಿಂಗ್.
ಎಂಬತ್ತೊಂದು ಸಾವಿರ. ಟೈರ್ ಕಂಡೀಷನ್ ಅಣ್ಣ?
ಟೈರ್ ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಮುಂದದು ಒಂದು ಸೆವೆಂಟಿ ಪರ್ಸೆಂಟ್ ಮೇಲೆ ಇದೆ, ಹಿಂದೆ ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಮೈಲೇಜು ಒಂದು ಹದಿನಾಲ್ಕು ಹದಿನೈದು ಬರುತ್ತೆ ಸರ್. ಆಸ್ತಾ ಅದು, ಹಾ.
ಹದಿನಾಲ್ಕು ಹದಿನೈದು. ಹಾಂ ಹಾಂ ಮ್ಯಾಗ್ ವೀಲ್ಸ್ ಇದು?
ಸರ್, ಐದು ಮ್ಯಾಗ್ ವೀಲ್ ಇದೆ sir, with stepney mag wheel ಇದೆ.
ಐದು ಮ್ಯಾಗ್ ವೀಲ್ ಬರ್ತದೆ.
ಹಾ ಸರ್, ಹೌದು.
ಗಾಡಿ ಏನು ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಡೆಂಟ್ ಸ್ಕ್ರಾಚ್ ಏನಿಲ್ಲ ಸರ್.
ಫೀಚರ್ಸ್ ಏನಿದೆ ಗಾಡಿದು?
ಸರ್, ಅದು ಗಾಡಿ ಫೀಚರ್ಸ್ ಅಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ ಸರ್ ಫ್ರಂಟ್.
ಫ್ರಂಟ್ ಎರಡು ಏರ್ ಬ್ಯಾಗ್ ಬರ್ತದೆ.
ಹಾ ಸರ್, ಆಮೇಲೆ ಇದು ಎ ಬಿ ಎಸ್ ಇದೆ ಸರ್.
ಎ ಬಿ ಎಸ್ ಬರ್ತದಾ?
ಎ ಬಿ ಎಸ್ ಇದೆ, ಸ್ಟೇರಿಂಗ್ ಕಂಟ್ರೋಲ್ ಇದೆ.
Back wiper?
Back wiper ಇದೆ.
ಹ್ಞೂ.
ಪ್ಲಸ್
ಸೀಟ್ ಕವರ್ ಚೆನ್ನಾಗಿದೆ ಗಾಡಿದು?
ಹಾ, ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ ಸರ್.
ನೀಟಾಗೈತೆ.
ಹಾ ಸರ್, ಹೌದು ಹೌದು ನಾಲ್ಕು ಪವರ್ ವಿಂಡೋ ಬರುತ್ತೆ.
ಹ್ಞೂ ಹ್ಞೂ
ಎ ಸಿ ಇದೆ, ಎಲ್ಲ ಚಿಲ್ಡ್ ಎ ಸಿ ಇದೆ ಸರ್.
ಓಕೆ ಓಕೆ ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಸೆಂಟ್ರಲ್ ಲಾಕ್ ಇದೆ ಸರ್, ದಾವಣಗೆರೆಗಿದೆ ಸರ್.
ದಾವಣಗೆರೆ, ಅಲ್ಲೇ ಲೋಕಲಾ?
ಹಾ ಸರ್, ಹೌದು ಹೌದು.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, ಅದು ಆಕ್ಚುಲಿ ತ್ರೀ ಟ್ವೆಂಟಿ ಹಾಕಿನಿ ಸರ್ ಫೇಸ್ಬುಕ್ ಅಲ್ಲಿ.
ಹ್ಞೂ.
ಟೂ ನೈಂಟಿ ಫೈವ್ ತನಕ ಬಂದ್ರೆ ಬಿಡ್ತೀನಿ sir.
Two
Two ninety five ತನಕ ಬಂದ್ರೆ ಬಿಡ್ತೀನಿ ಸರ್.
ಎರಡು ತೊಂಬತ್ತೈದು?
ಹಾ ಸರ್, ಹೌದು ಹೌದು.
ಎರಡು ತೊಂಬತ್ತೈದು ಫೈನಲ್ ಇದು?
ಹಾ ಸರ್, ಹೌದು ಹೌದು.
ಎರಡು ಲಕ್ಷ ತೊಂಬತ್ತೈದು ಸಾವಿರ Hyundai i twenty ಅಲ್ಲ?
ಹಾ ಸರ್, ಹೌದು.
Hyundai i twenty top end ಗಾಡಿನಾ?
ಟಾಪ್ ಎಂಡ್ ಸರ್ ಅದು, ಹೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಟೂ ನೈಂಟಿ ಫೈವ್ಗೆ ಗಾಡಿ ಕೊಡಿ ಅಲ್ಲ?
ಹಾ ಸರ್, ಅದು ಮಿರರ್ ಅಡ್ಜಸ್ಟ್ಮೆಂಟ್ ಎಲ್ಲ ಬರುತ್ತೆ ಸರ್ ಅದರಲ್ಲಿ.
ಅದೇ ಆ ಟಾಪ್ ಎಂಡ್ ಗಾಡಿ ತಾನೆ?
ಹಾ ಸರ್, ಹೌದು ಹೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಟೂ ನೈಂಟಿ ಫೈವ್ ಗಾಡಿ ಕೊಡಿ ಅಲ್ಲ?
Okay sir, okay, thank you.
Thank you.